ನಾನು ಏನಾರ ಒಂದು ಮಾಡಲಿ, ಚನ್ನಬಸವ ಮಹಾರಾಜರನ್ನ ಸ್ಮರಣೆ ಮಾಡಿ ಆ ಈ ಇದಕ್ಕೆ ಕೈ ಇಡ್ತಿರ್ತೇನೆ. ಆನಂತರ ಮೈಲಾರಲಿಂಗಪ್ಪನು ಒಂದು ನಾಲ್ಕು ಐದು ಮಾಡೇನ್ರಿ. ಆನಂತರ ಬನಶಂಕರಿ, ಶಂಕರಗೊಪ್ಪದ ಬನಶಂಕರಿ ಒಂದು ನಾಲ್ಕರ ಒಂದು ಭೂತೇಶ್ವರ ದೇವಸ್ಥಾನ ಐತೆ. ಆ ದೇವಸ್ಥಾನ ಒಟ್ಟು ಹದಿನಾಲ್ಕು ಧ್ವನಿ ಸುರುಳಿ, ಒಂಬತ್ತು ನಾಟಕ. ನನಗೆ ದೊಡ್ಡ ಸಾಧನೆ ಅಂದ್ರೆ ಆ, ಇವು ಹದಿನಾಲ್ಕು ಧ್ವನಿ ಸುರುಳಿ. ಇದು ಗೊಂಬೆ ಆಟವಯ್ಯ ಸಿನಿಮಾಕ್ಕ ಆ, ನಾನೊಬ್ರು ಹೋಗಿದ್ವಿ ಇಲ್ಲಿ ಮೈಲಾರಕ್ಕ. ಇವತ್ತಿನ ಕಲೆನೇ ಬೇರೆ, ಅವತ್ತಿನ ಕಲೆನೇ.
ಹ್ಮ್ ಹ್ಮ್.
ನಾನು ಶಾರದಾಂಬೆ ಮಗ ಅಂತೇಳಿ ಹೆಂಡ ಹೊಡ್ಕೊಂಡು ನಾ ಶಾರದಾಂಬೆ ಮಗ ಅಂತಂದ್ರ ಅದಕ್ಕೆ ನಮ್ಮ ಮೇಲೆ ಹೋಗೋದು. ಹತ್ತಾರು ಜನ ಕಲಾವಿದರು ಇನ್ನೂ ಈ ರಂಗ ಭೂಮಿಯಿಂದ ಮೇಲೆ ಬರಲಿ ಅನ್ನೋದ ನನ್ನ ಒಂದು ಆಸೆ. ನಾನು ಏನಾರ ಒಂದು ಮಾಡಲಿ, ಚನ್ನಬಸವ ಮಹಾರಾಜರನ್ನ ಸ್ಮರಣೆ ಮಾಡಿ ಆ ಈ ಇದಕ್ಕೆ ಕೈ ಇಡ್ತಿರ್ತೇನೆ.
ಹ್ಮ್ ಹ್ಮ್.
ಈ ಆ, ಮತ್ತೆ ಈ ಜಾನಪದ ಪಾನಪದ ಇಂಥವೇನು ಮಾಡೋದಿಲ್ಲ.
ಹ್ಮ್.
ಏನಾದ್ರು ಒನ್ಲಿ ಭಕ್ತಿಗೀತೆ.
ಹ್ಮ್ ಹ್ಮ್ ಹ್ಮ್.
ಯಾವ್ದಾರ ದೇವರು ಬರ್ಬೇಕಂದ್ರೆ ಭಕ್ತಿಗೀತೆ, ಅದನ್ನ ಅಧ್ಯಯನ ಮಾಡ್ತೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಈಗ ಯಾವ್ದಾರ ಒಂದು ದೇವಸ್ಥಾನದ ಮಾಡ್ಬೇಕು ಅಂದ್ರೆ ಆ ದೇವಸ್ಥಾನ ಏನು, ಅದ್ ಹೆಂಗ, ಅದನ್ನ ಹೆಂಗ್ ಸಾಹಿತ್ಯ ಮಾಡ್ಬೇಕು, ಅದನ್ನ ಮಾಡಿ ಒಂದು ಹಾಡು ಬರ್ಬೇಕಾದ್ರೆ ಸಾಧಾರಣ ಒಂದು ವಾರ ಗಂಟ್ಲೆ ಹೋಗ್ತತಿ.
ಹ್ಮ್. ಹ್ಮ್ ಹ್ಮ್.
ಅದನ್ನ ಬರ್ದಿಂದ ವಾರ ಗಂಟ್ಲೆ ಹೋತು, ಅದನ್ನ ಸಂಗೀತ ಟ್ಯೂನಿಂಗ್ ಮಾಡಕ ಅದಕ್ಕೆ ಭಾಳ ದಿವಸ ಹೋಗ್ತತಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದನ್ನ ಪಲ್ಲವಿ ಕೂಡ್ಸಕ, ಚರಣ ಕೂಡ್ಸಕ, ಅದಕ್ಕೆ ತಾಳಗಳನ್ನ ಹಾಕಕ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹೀಗೆ ಎಷ್ಟು ಧ್ವನಿ ಸುರುಳಿಯನ್ನ ನೀವು ಹೊರತಂದಿದ್ದೀರಿ?
ಹದಿನಾಲ್ಕು.
ಹದಿನಾಲ್ಕು.
ಹದಿನಾಲ್ಕು. ಮೊದಲಿದ್ದು ಗುಂಡೂರು ದುರ್ಗಾಂಬಿಕೆ ಭಕ್ತಿಗೀತೆ,
ಹ್ಮ್ ಹ್ಮ್.
ಮೂರು ಚನ್ನಬಸವಣ್ಣ ಮಹಾರಾಜರು ಮೂರು,
ಹ್ಮ್ ಹ್ಮ್.
ಕೂಡಲೇ ಗುರುನಂದೇಶ್ವರ ಶಿವಾಚಾರ್ಯರದೊಂದು ನಾಲ್ಕು.
ಹ್ಮ್.
ಆನಂತರ ಮೈಲಾರಲಿಂಗಪ್ಪನು ಒಂದು ನಾಲ್ಕು ಐದು ಮಾಡೇನ್ರಿ. ಆನಂತರ ಬನಶಂಕರಿ, ಶಂಕರಗೊಪ್ಪದ ಬನಶಂಕರಿ ಒಂದು ಅದೊಂದು. ಆನಂತರ ನಾಲ್ಕರ ಒಂದು ಭೂತೇಶ್ವರ ದೇವಸ್ಥಾನ ಐತೆ. ಆ ದೇವಸ್ಥಾನ ಒಟ್ಟು ಹದಿನಾಲ್ಕು ಧ್ವನಿ ಸುರುಳಿ, ಒಂಬತ್ತು ನಾಟಕ. ನನಗೆ ದೊಡ್ಡ ಸಾಧನೆ ಅಂದ್ರೆ ಆ, ಇವು ಹದಿನಾಲ್ಕು ಧ್ವನಿ ಸುರುಳಿ. ಅದ್ರಾಗ ಐದಂತೂ ಎಲ್ಲ ಕಡೆಗಿನ ಪ್ರಚಾರ ಆಗ್ಯಾವ, ಯಾ- ಇನ್ನೂ ನಾಲ್ಕು ಅದಾವು.
ಹ್ಮ್.
ಅಲ್ಲಿಂದ ಈಗ ವ- ವಯಸ್ಸಾಗೈತಿ, ಅಡ್ಡಾಡಿ ಮಾಡೋಂತ ಗೊತ್ತಿಲ್ಲ.
ಇಷ್ಟಕ್ಕೆ ಸುಮ್ಮನೆ ಆಗ್ಬಿಟ್ರೆ.
ಈಗ ನಾಟಕ ಕಟ್ಟೋದು ಅಥವಾ ಕಲಾವಿದರನ್ನ ನಾವೆಲ್ಲ ಒಟ್ಟಿಗೆ ಕಟ್ಕೊಂಡು ಆ ನಾಟಕವನ್ನ ಪ್ರದರ್ಶನ ಮಾಡೋದು ಅಂತಂದಾಗ ಹಲವಾರು ಸವಾಲುಗಳು ಬರ್ತವೆ. ಹಣಕಾಸಿನ ಸವಾಲುಗಳಾಗ್ಬೋದು, ಅಥವಾ ಅವರನ್ನ ಯಾರಾದ್ರೂ ಅವರ ಅವಶ್ಯಕತೆಗಳೇ ಅವತ್ತು ರಜೆ ತಗೊಂಡಿರ್ತಾರೆ, ಅಥವಾ ನೀವು ಅವರನ್ನ ತ- ತಾಲೀಮ್ ಮಾಡಿ ರೆಡಿಯಾಗಿರ್ತೀರಿ, ಅಲ್ಲಿ ಪಾತ್ರದ ಕೊರತೆ ಆಗುತ್ತೆ. ಇಂಥ ಸಂದರ್ಭಗಳು ಈಗ ನಾವು ಆಲ್ರೆಡಿ ಹೇಳಿದ್ರಿ, ಆ ಕೆಲವೊಂದು ಪಾತ್ರ ಅಥವಾ ಒಂದು ಸನ್ನಿವೇಶ ಮರೆತು ಹೋದಾಗ ಅದನ್ನ ನಿಭಾಯಿಸಿರ್ತಿ ನಿಭಾಯಿಸಿದ್ರ ಬಗ್ಗೆ ಹೇಳ್ತಾ ಇದ್ರಿ. ಹೀಗೆ ಆ ಈ ಹಣಕಾಸಿನ ಸಮಸ್ಯೆ, ನಾಟಕವನ್ನ ನೀವು ಮಾಡಬೇಕಾದ್ರೆ ನೀವು ಅನುಭವಿಸಿರ್ತಕ್ಕಂಥ ಸಮಸ್ಯೆಗಳು ಅಥವಾ ಆ, ನೋವಿನ ಸಂಗತಿಗಳನ್ನೇನಾದ್ರೂ ಹೇಳ್ಕೋಬಹುದು? ಅಂದ್ರೆ ಆ ಆ- ಆ ನೋ- ಇವತ್ತು ನಿಮಗೆ ಕಾಡ್ತಕ್ಕಂಥ ನೋವಿನ ಸಂಗತಿಗಳು.
ಇದು ಈ ಸ್ವಲ್ಪ ಹೆಚ್ಚು ಕಡಿಮೆ ಈ ದಂಧೆ ದಂಧೆ ಆದಂಗ್ರಿ ಇದು. ನಾವು
ಹ್ಮ್.
ಅವತ್ತ ಬಹಳಷ್ಟು ಮಂದಿದು ಒಂದು ಸಂಘ ಕಟ್ಟಿದೆ. ಕಲಾವಿದರು ಅಷ್ಟೇ, ಈ ಬೇರೆದವರು ಒಬ್ರು ಅಕಸ್ಮಾತ್ ಬಿಟ್ಟು ಹೋದ್ರು ಮತ್ತೊಬ್ರು ಬಂದ ನಿಂತ್ಕೊಂಡು ಇವತ್ತು ನಿಭಾಯಿಸುವ ಹಂಗ ಒಂದು ಸಂಘ ಕಟ್ಟಿದ್ವಿ ಎರಡು ಸಾವಿರ ಇಸ್ವ್ಯಾಗ. ಎರಡು ಸಾವಿರ ಇಸ್ವ್ಯಾಗ ಒಂದು ಸಂಘ ಕಟ್ಟಿದ್ವಿ, ವರಸಿದ್ಧಿ ವಿನಾಯಕ ಅಂತ. ಅದಂಗ ಬೆಳೀತಾ ಬೆಳೀತಾ ಹೋತು. ಅವಾಗಿನ್ನೂ ನೋಂದಾಗ್ಲಿಲ್ಲ ಸಂಘ. ಆನಂತರ ಎರಡು ಸಾವಿರದ ಎಂಟಕ್ಕೆ ಅದನ್ನು ನೋಂದು ಮಾಡಿಸಿದ್ವಿ. ಆಲ್ರೆಡಿ ಆ ಸಂಘದಾಗ ಎಪ್ಪತ್ತೊಂಬತ್ತು ಜನ ಸದಸ್ಯರು.
ಹ್ಮ್ ಹ್ಮ್ ಹ್ಮ್
ಆ ಎಪ್ಪತ್ತೊಂಬತ್ತು ಜನ ಸದಸ್ಯರ ಮ್ಯಾಗ ನಾನೊಬ್ಬ ಯಜಮಾನ.
ಹ್ಮ್ ಹ್ಮ್ ಹ್ಮ್
ನಮಗೆ ಏನಾರ ಅಂತ ಒಂದು ತೊಂದರೆ ಬಂತು ಅಂದ್ರೆ ಯಾರೊಬ್ಬರ ಕೈಲಿ ಹಾಕಿರ್ತೇವೆ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಅದು ಮತ್ತೆ ಏನಾರ ಅದಕ್ಕೆ ಇನ್ಕಮ್ ಬಂದಾಗ ಅವ್ರಿಗೆ ತೆಗೆದುಕೊಡ್ತೀವಿ.
ಹ್ಮ್ ಹ್ಮ್
ಅದರದ್ದೇ ಆದಂತ ಒಂದು ಅಕೌಂಟ್ ಐತಿ.
ಹ್ಮ್ ಹ್ಮ್ ಹ್ಮ್
ಆ ಅಕೌಂಟ್ಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕಾರ್ಯಕ್ರಮ ಮಾಡೋದು ಬೇಡ.
ಹೌದು.
ಅದಕ್ಕೆ ಜಮಾ ಮಾಕತಿ.
ಹ್ಮ್.
ಅದ್ರ ವರ್ಷಕ್ಕೊಂದ್ಸಲ ಅದ್ರ ಲೆಕ್ಕಪತ್ರ ಇದು ಮಾಡ್ತೇವಲ್ಲ, ಅವತ್ತು ಕಷ್ಟ ಸುಖ ಹಂಚ್ಕೊಂಡು ಅವತ್ತೆಲ್ಲರೂ ಕೂಡ್ಕೊಂಡು ಇದನ್ನ ಹಿಂಗ ಮುಂದುವರ್ಸನ ಅಥವಾ ಬ್ಯಾಡ, ನಿಮಗೆ ಯಾರು ಒರ್ಸ್ಕೊಂಡು ಹೋಗ್ಕಂದ್ರೆ ಹೋಗ್ರಿ ಅಂತಂದ್ರು ಅವರೆಲ್ಲರೂ ಕೆಲವಷ್ಟು ಮಂದಿ ನೌಕರಿ ಆಗಿರ್ತಾರ.
ಹ್ಮ್ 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 ಹ್ಮ್
ಅವರು ಸ್ವಲ್ಪ ಹೆಚ್ಚಕ್ಕೆ ನನ್ನ ಕೈ ಕಷ್ಟ ಬಿಡಿಸ್ತವ್ರು ಯಾರು ಅಂದ್ರೆ ಬಾಲಚಂದ್ರ ಅಂಬಿಗರ ಗುರುಗಳು.
ಹ್ಮ್
ಅವರು ಅಂಬಿಗರು ಅಂತೇಳಿ ಗೊಂದೆಯವರು.
ಹ್ಮ್ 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 ಹ್ಮ್
ರಾಮತೀರ್ಥ ಹೊಸಕೊಪ್ಪಕ್ಕೆ ಸಾಲಿ ಕಳಿಸ್ತಾರೆ.
ಹ್ಮ್ ಹ್ಮ್
ಇವು ಎಲ್ಲ ಜವಾಬ್ದಾರಿ ಅವರೇ ನೋಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಂಗ ಅದ್ರ ಯಜಮಾನ ಆಗಿರ್ಬೇಕಷ್ಟೇ.
ಹ್ಮ್ ಹ್ಮ್ ಹ್ಮ್
ಅದ್ರ ಯಜಮಾನ ಆಗಿ ಅವರೇ ಮಾಡ್ತಾರೆ, ಇಂತಲ್ಲಿ ಹೋಗ್ಬೇಕು ಇಂತಲ್ಲಿ ಹೋಗ್ಬೇಕು.
ಹ್ಮ್ ಹ್ಮ್
ನನಗೆ ಅವ್ರು ಬಂದ್ರೆ ಅವ್ರಿಗೆ ಹೇಳ್ತೀವಿ, ಅವ್ರು ಯಾರು ಬಂದ್ರೆ ನಮಗೆ ಹೇಳ್ತಾರೆ.
ಹ್ಮ್
ಅದನ್ನ ಒಟ್ಟು ದುಡಿತೀವಿ.
ಹ್ಮ್
ದುಡಿದು ನಮ್ಮ ಖರ್ಚು ಹೆಚ್ಚು ತೆಗೆದು ಅದಕ್ಕೆ ಏಟು ಬಂದಿರ್ತದೆ ಅಷ್ಟು ಜಮಾ ಇಟ್ಟಿರ್ತೀವಿ.
ಹ್ಮ್ ಹ್ಮ್
ಮತ್ತು ಅದನ್ನ ವರ್ಷಕ್ಕೊಂದ್ಸಲ ರಿನ್ಯೂವಲ್ ಮಾಡಿಸ್ಬೇಕಾರೆ ಆ- ಆ- ಆ ರೊಕ್ಕ ಖರ್ಚು ಮಾಡ್ತೀವಿ.
ಹ್ಮ್. ಹ್ಮ್ ಹ್ಮ್. ಈ ತಂಡ ಕಟ್ಟೋದು, ನಾಯಕತ್ವದ ಗುಣ ನಿಮ್ಗೆ ಹಾಗಾದ್ರೆ ಆ ಬಾಲ್ಯದಿಂದಲೂ ಅಥವಾ ತಾಯಿ ಕಲಿಸಿದ್ರಿಂದಲೂ ನಿಮ್ಮ ಅದು ಅಂತರ್ಗತವಾಗಿ ನೀವು ಅದನ್ನ ನಿಭಾಯಿಸ್ಕೊಂಡು ಬಂದ್ರಿ. ಆ ನಾಯಕತ್ವ ಗುಣದಿಂದ ತಂಡ ಕಟ್ಟಿದ್ರಿ, ಸಂಗೀತದ ಧ್ವನಿ ಸುರುಳಿಯನ್ನ ಹೊರಡಿಸಿದ್ರಿ.
ಹ್ಮ್.
ನಿಮ್ಗೆಲ್ಲಾದ್ರೂ ಅನ್ಸಿದ್ಯಾ ಆ ನಿಮ್ಮ ಈ ಒಂದು ನಾಟಕದ ಅಭಿನಯ ಮತ್ತೆ ಈ ಒಂದು ಕಲಾವಿದನಾಗಿ ನಿಮ್ಗೆ ಒಂದು ಸಂಪೂರ್ಣ ಒಂದು ಪ್ಯಾಕೇಜ್ ಎಲ್ಲವೂ ಇರೋದ್ರಿಂದ ಎಲ್ಲಾದ್ರೂ ಸಿನಿಮಾ ಧಾರಾವಾಹಿಗಳಲ್ಲಿ ನಟಿಸ್ಬೇಕು, ನನಗೆಲ್ಲಾದ್ರೂ ಒಂದು ಪಾತ್ರ ಬೇಕಿತ್ತು ಅಂತ ಅನಿಸಿದ್ಯಾ ಯಾವಾಗಾದ್ರೂ ಆತರ?
ಒಂದ್ಸಲ ನಾನು ಇದು ಗೊಂಬೆ ಆಟವಯ್ಯ ಸಿನಿಮಾಕ್ಕ ನಾನೊಬ್ರು, ಶಶಿಕಲಾ ಅಕ್ಕಿ ಅಂತ ಹಾವೇರಿ ಅವರೊಬ್ರು ಆ ಹೋಗಿದ್ವಿ ಇಲ್ಲಿ ಮೈಲಾರಕ್ಕ, ಮೈಲಾರಲಿಂಗೇಶ್ವರನ ದೇವಸ್ಥಾನ, ಗೊಂಬೆ ಆಟವಯ್ಯ ಅಂತ ಸಿನಿಮಾ ಎಲ್ಲ ತಯಾರಾಯ್ತು. ಅದು ಬಿಡುಗಡೆನೂ ಆಗ್ಲಿಲ್ಲ, ಕಾರಣ ಗೊತ್ತಾಗ್ಲಿಲ್ಲ ನಮಗೆ. ನಾನು ಅದ್ರಾಗ ದೊಡ್ಡ ಆಟ ಮಾಸ್ತರ್ನ ಪಾತ್ರ ಮಾಡಿದ್ದೆ. ಯಕ್ಷಗಾನದ ಇದ್ವಲ್ರ ಅವಾಗ, ಅವಾಗ ದೊಡ್ಡ ಆಟದ ಮಾಸ್ತರ್ ಆ ಪಾತ್ರ ಮಾಡಿದ್ವಿ. ಅದು ಬಿಡುಗಡೆ ಆಗ್ಲಿಲ್ಲ, ಕಾರಣ ಗೊತ್ತಾಗ್ಲಿಲ್ಲ ನಮಗೆ.
ಹ್ಮ್
ಹ್ಮ್ ಇಂಥವೆಲ್ಲ ಅನುಭವಗಳ ಆಗ್ಯಾವ ಒಟ್ಟು. ಆಗಿ ನಾನು ಏನು ಮಾಡ್ಬೇಕಂದಿದ್ನಲ್ಲ ಅದಾಗೈತಿ, ವಯಸ್ಸು ಹೋಗೈತಿ. ಈಗೆಲ್ಲ ನಿಮ್ಮಂಥವ್ರು ಸೇವೆ ಮಾಡ್ಕೊಂಡು ಎಲ್ಲರನ್ನು ಎಲ್ಲರೂ ದೊಡ್ಡವರಾಗಲಿ ಅಂತ ಅವ್ರನ್ನ ನೋಡ್ಕೊಂಡು ಪ್ರೀತಿಯಿಂದ ಅವ್ರ ಮ್ಯಾಗ ಸಂತೋಷ, ಅವ್ರನ್ನ ನೋಡಿ ಸಂತೋಷ ಪಡೋದು ಒಂದು ಕೆಲಸ.
ಅಂದ್ರೆ ಈಗ ನೀವು ನಟನೆ, ಸಿನಿಮಾ, ರಂಗಭೂಮಿ, ಹವ್ಯಾಸಿ ರಂಗಭೂಮಿಯಲ್ಲಿ ನಿಮ್ಮ ಸಾಧನೆಯನ್ನೆಲ್ಲ ನೋಡ್ತಾ ಇದ್ರೆ ನಿಮಗೆ ಆ ಒಂದು ಪಾತ್ರ ಅಂದ್ರೆ ನಿಮ್ಗೆ ಯಾವ್ದಾದ್ರು ಒಂದು ಪಾತ್ರ ಇಲ್ಲ ನಾನು ಮಾಡಿದ ಪಾತ್ರಗಳಂಗೆ ಬಹಳ ಸಂತೋಷ ಕೊಟ್ಟಿದೆ, ಅಥವಾ ಇನ್ನೂ ಒಂದಿಷ್ಟು ಪಾತ್ರಗಳನ್ನ ನಾನು ಮಾಡಬೇಕಿತ್ತು ಅಂತ ಏನಾದ್ರು ಅನ್ಸಿದ್ಯಾ? ಅಥವಾ ಇನ್ನೂ ನಾನು ಇನ್ನೂ ಏನಾದ್ರು ಕೊಡಬೇಕು ರಂಗಭೂಮಿಗೆ, ಇನ್ನೇನಾದ್ರೂ ನನ್ನ ಸೇವೆ ಇನ್ನೂ ಮಾಡಬೇಕು ಅಂತದ್ದೇನಾದ್ರೂ ಅನ್ಸಿದ್ಯಾ ನಿಮ್ಗೆ?
ಅನಿಸ್ತೈತ್ರಿ.
ಹ್ಮ್
ನನಗೆ ಬಹಳಷ್ಟು ಪ್ರೀತಿ ನಾಟಕ ಅಂದ್ರೆ ಚೆನ್ನಪ್ಪಗೌಡ, ಗರುಡ ರಾಜ್ಯದಲ್ಲಿ ಘಟಸರ್ಪ, ಎರಡು ನಾಟಕ.
ಹ್ಮ್ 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 ಹ್ಮ್
ಗರುಡ ರಾಜ್ಯದಲ್ಲಿ ಘಟಸರ್ಪ ನಾಟಕ ಒಂದು ಮುದುಕನ ಪಾತ್ರ ಬರ್ತಿತ್ತು, ಅಜ್ಜಂದು. ಈ ನಾಟಕದಲ್ಲಿ ಒಬ್ಬ ಹುಂಬಂದು ಎರಡು ಇನ್ನೂ ಇದ್ದಿದ್ರೆ ಇನ್ನಷ್ಟು ಮಂದಿಗೆ ತರಬೇತಿ ಕಲಸಕ್ ಬರ್ತಿತ್ತು, ಇನ್ನಷ್ಟು ಕೊಡಕ್ ಬರ್ತಿತ್ತು ಅಂತ ಅನಿಸ್ತೈತಿ ಮನಸ್ಸು.
ಹ್ಮ್ ಹ್ಮ್
ಆದ್ರೆ ಇವತ್ತಿನ ಈ ಕಲೆ ಅವತ್ತಿದ್ದಿದ್ರು, ಇವತ್ತಿನ ಕಲೆನೇ ಬೇರೆ, ಅವತ್ತಿನ ಕಲೆನೇ.
ಹ್ಮ್ ಹ್ಮ್ ಇತ್ತೀಚಿನ ದಿನಮಾನಗಳಲ್ಲಿ ನಾಟಕ ನೀವಾಗೆ ಹೋಗಿ ನೋಡ್ತಕ್ಕಂಥದ್ದು, ಅಥವಾ ನೀವು ಯಾವ್ದಾದ್ರು ಇತ್ತೀಚಿನ ದಿನಮಾನಗಳಲ್ಲಿ ನೋಡಿರ್ತಕ್ಕಂಥ ನಾಟಕ ನಿಮಗೆ ಖುಷಿ ಕೊಟ್ಟದ್ದು ಯಾವ್ದಾದ್ರು?
ಕೊಟ್ಟವ್ರು ಸಿಂಧೂರು ಲಕ್ಷ್ಮಣ, ರೇಣುಕಾ ಯಲ್ಲಮ್ಮ, ಶಿಶುನಾಳ ಶರೀಫ ಶಿವಯೋಗಿ, ನವಲಗುಂದ ನಾಗಲಿಂಗ, ಈ ಐತಿಹಾಸಿಕ ಪೌರಾಣಿಕ ನಾಟಕಗಳೇನವಲ್ಲ, ನಾನು ಅದಕ್ಕೆ ಸಂಗೀತ ನುಡ್ಸಕ್ ಹೋಗ್ತಿದ್ದೆ ಅವ್ರವ್ರ ಜೊತೆಗೆ.
ಹ್ಮ್ ಸಿಂಧೂರು ಲಕ್ಷ್ಮಣ, ಹ್ಮ್ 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 ಹ್ಮ್
ಹೋದಾಗ ಆ ಒಂಥರ ಆ ಲೋಕ ಇದನ್ನ ಬೇರೆ.
ಹ್ಮ್ ಹ್ಮ್
ಈ ಸಾಮಾಜಿಕ ನಾಟಕ ಅಷ್ಟು ಸಂತೋಷ ಕೊಡಂಗಿಲ್ಲ, ಅಷ್ಟು ಇದು ಕೊಡಂಗಿಲ್ಲ.
ಹ್ಮ್ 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 ಹ್ಮ್
ಆದ್ರೆ ಅವೆಲ್ಲ ತಿಳುವಳಿಕೆ ಬರುವಂತ ನಾಟಕ ಮಾಡ್ಬೇಕಂದ್ರ ಆ ನಾಟಕಗಳನ್ನ
ಹ್ಮ್ ಹ್ಮ್ ಅಂದ್ರೆ ಇವಾಗ ನೀವು ನಾಟಕ ಮಾಡ್ತಾ ಇದ್ರಿ, ಆ, ನಿಮ್ಮ ಊರು, ನಿಮ್ಮ ಸಮುದಾಯ, ಸಮಾಜ ನಿಮ್ಗೆ ಹೆಂಗ್ ಸಹಕಾರ ಕೊಡ್ತಿತ್ತು? ಅಥವಾ ಇದರಿಂದ ಏನಾದರೂ ಆ, ಖುಷಿಯಾಗಿರ್ತಕ್ಕಂಥ, ಕಹಿಯಾಗಿರ್ತಕ್ಕಂಥ ಘಟನೆಗಳೇನಾದ್ರೂ ಹಂಚ್ಕೋಬೋದಾ ನೀವು?
ಈ ಇದ್ರಾಗ ಎಲ್ಲಾ ಕಲಾವಿದರು ನನ್ನ ಖುಷಿಲೇ ನಾನು ನೋಡ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಬರೀ ಈ ಈ- ಈ- ಈ ಪುರುಷ ಪಾತ್ರಧಾರಿಗಳಷ್ಟ ಅಂತ ಅಲ್ಲ, ಸ್ತ್ರೀ ಪಾತ್ರ ಮಾಡೋರು ಸಹಿತ ಈಗಲೂ ನನಗೆ ಕೆಲವಷ್ಟು ಮಂದಿ ಅಪ್ಪಾಜಿನ ಅಂತಾರೆ.
ಹ್ಮ್ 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 ಹ್ಮ್
ಈಗಲೂ ಅಪ್ಪಾಜಿ ಅಂತಾರೆ.
ಹ್ಮ್ ಹ್ಮ್
ಕೆಲವಷ್ಟು ಮಂದಿ ಮಸ್ಕಿರಿ ಮಾಡ್ತಾರೆ.
ಹ್ಮ್ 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 ಹ್ಮ್
ಇವರು ನಮ್ಮ ವಯಸ್ಸಿನವರು, ರಿಟೈರ್ಡ್ ಆದವರು, ಈ ಕಲೆಯಿಂದ ರಿಟೈರ್ಡ್ ಆದವರು.
ಹ್ಮ್
ಹ್ಮ್. ಆನಂತರ ಈಗಲೂ ಹಂಗ ಅಂತ ಈಗ ಹಂಚ್ಕೊಂಡು ಮಾತಾಡ್ತಿರ್ತೀವಿ ಟೈಮ್ ಕಳೆಯಕ.
ಹ್ಮ್ ಹ್ಮ್.
ಹಾ.
ನಿಮ್ಮ ಈ ರಂಗಭೂಮಿಯ ಸೇವೆಗೆ ಬ- ಯಾವ್ದಾದ್ರು ಪ್ರಶಸ್ತಿಗಳು ಬಂದಿರೋದನ್ನ ನೀವು ನೆನ್ಪು ಮಾಡ್ಕೊಳ್ಳೋದಾದ್ರೆ?
ನನಗೆ ಆ, ಶ್ರವಣ ಕುಮಾರನ ನಾಟಕ ನೋಡಿ, ಶ್ರವಣ ಕುಮಾರ ನಾಟಕ ಹ್ಮ್ ಎಲ್ಲರ ಹಾಕಂಗೆ ನಾನು ಒಂದು ಅರ್ಜಿ ಹಾಕಿದ್ದೆ. ಆ, ಅದ್ರ ಮಾಹಿತಿ ಕೇಳಿದ್ರು, ನೀನು ಎಷ್ಟು ಅಂದಾಜು ಎಷ್ಟು ನಾಟಕಗಳನ್ನ ನೀ ಮಾಡಿದಿ, ಅದ್ರ ನೀನು ಪ್ರೂಫ್, ನೀ ಕಲಾವಿದ ಅನ್ನೋದ್ರ ಬಗ್ಗೆ ಪ್ರೂಫ್ ಏನು? ಒಂದು ನಾಲ್ಕುನೂರು ಹೆಂಡ್ಬಿಲ್ ಕೊಟ್ಟಿದ್ದೇವ್ರಿ. ನಾನು ಕಲಾವಿದ ಹೌದು ಅಲ್ಲ ಅಂತ ಇದ್ರ ನೋಡ್ಕೊಂಡು ಗುರ್ತು ಮಾಡಿ.
ಹ್ಮ್ ಹ್ಮ್
ಒಂದು ನೂರಾರು ಪೇಪರಿಗೆ ಬಂದಿದ್ದು ಕೊಟ್ಟಿದ್ದೆ.
ಹ್ಮ್ ಹ್ಮ್ ಹ್ಮ್
ಈ ನಾಟಕ ಹೆಂಗ್ ಬರದಿ ಅಂತ ಕೇಳ್ತಿದ್ರು ಅವ್ರು ನನ್ನ.
ಹ್ಮ್ ಹ್ಮ್
ಹಂಗ ಬರ್ದೆ. ಅವ್ರನ್ನೇನು ಕೇಳಕ್ ಹೋಗ್ತೀರಿ, ಅವ್ರ ಕಲಾವಿದರು ಅಂತ ನಾಲ್ಕೈದಾರು ಜಿಲ್ಲಾದವ್ರಿಗೆ ಗೊತ್ತೈತಿ, ಮಧುಕುಮಾರ ಅಂದ್ರೆ ಯಾರಿಗೂ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತೈತಿ, ಅದು ಓಕೆ ಮಾಡ್ಬಿಡ್ರಿ.
ಹ್ಮ್ ಹ್ಮ್ ಹ್ಮ್
ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಕರ್ನಾಟಕ ನಾಟಕ ಅಕಾಡೆಮಿಯಿಂದ ನನಗೆ ನಾಟಕ ಅಕಾಡೆಮಿ ಪ್ರಶಸ್ತಿ ಆಯ್ತು.
ಹ್ಮ್ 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 ಹ್ಮ್
ನಾಟಕ ಅಕಾಡೆಮಿ ರಾಜ್ಯ ಪ್ರಶಸ್ತಿ ಅಂತೇಳಿ ನಮಗೆ ಆಯ್ತು.
ಹ್ಮ್ ಹ್ಮ್.
ಸಿದ್ಧಗಂಗಾ ಶ್ರೀಗಳ ಆಶೀರ್ವಾದ ಅವತ್ತು ಮಾಡಿದ್ರು.
ಓ ಹ್ಮ್ ಅಂದ್ರೆ ನಿಮಗೆ ಬಂದಿರತಕ್ಕಂಥ ಪ್ರಶಸ್ತಿಗಳು, ಆ, ಭಾಜನಗಳೆಲ್ಲ ನಿಮ್ಗೆ ಸಂತೋಷ ಕೊಟ್ಟಿದ್ಯಾ? ಅಥವಾ ನೀವು ಅಥವಾ ಏನಾದ್ರೂ ಈ ಪ್ರಶಸ್ತಿಗೆ ನಾನು ಬರ್ಬೇಕಿತ್ತು ಅಂತ ಏನಾದ್ರು ಯೋಚನೆ ಅಥವಾ ಆಲೋಚನೆಗಳ ಬಗ್ಗೆ ಏನಾದ್ರು ಇದೆಯಾ ನಿಮ್ಗೆ?
ಇತ್ರಿ.
ಹ್ಮ್.
ನನಗೊಂದು ರಾಜ್ಯೋತ್ಸವ ಪ್ರಶಸ್ತಿ ಯಾಕೆ ಬರಬಾರ್ದು ಅಂತ.
ಹ್ಮ್ ಹ್ಮ್
ಅದೀಗ ಹೋಟಿಂಗ್ ಇತ್ತು.
ಹ್ಮ್ ಹ್ಮ್
ಆವತ್ತ ವೋಟಿಂಗ್ ಇರ್ತಿತ್ತು. ಎಲ್ಲರ ನಮ್ಮ ಹಾವೇರಿ ಜಿಲ್ಲೆಯಿಂದ ನಾವು ಎರಡು ಜನ ಕೊಟ್ಟಿದ್ವಿ.
ಹ್ಮ್
ಎರಡು ಜನ ಕೊಟ್ರ ಕರ್ನಾಟಕದಾಗ ಯಾರು ಹೋಟ್ ಹಾಕ್ಲಿ, ಒಟ್ಟು ಹೋಟ್ ಹಾಕ್ಸ್ಬೇಕು ನೀವು ಅಂದಿದ್ರು.
ಹ್ಮ್ ಹ್ಮ್
ನನಗೆ ಎರಡು ನೂರ ತೊಂಬತ್ತು ಮುನ್ನೂರ ಹತ್ರ ನನಗೆ ವೋಟಿಂಗ್ ಆಗಿತ್ತು. ಒಬ್ಬರಿಗೆ ಇನ್ನೊಬ್ಬರಿಗೆ ಒಂದು ನೂರಾರು ವೋಟಿಂಗ್ ಅವ್ರಿಗೆ ಆಗಿತ್ತು. ವೋಟಿಂಗ್ನಾಗ ನಮ್ದು ಬಲ ಇತ್ತು.
ಹ್ಮ್ ಹ್ಮ್
ಅವ್ರದ್ದು ಹೇಳಬಾರ್ದು. ಆ ವ್ಯವಹಾರದಾಗ ನಮಗೊಂದು ಸ್ವಲ್ಪ ಅನ್ಯಾಯ ಆಯಿತು.
ಹ್ಮ್ ಹ್ಮ್
ಬೇರೆಯವ್ರು ಅವ್ರ ಆತ್ಮೀಯರಿಗೆ ಕೊಟ್ಬಿಟ್ರು.
ಹ್ಮ್ ಹ್ಮ್
ಅದಕ್ಕೆ ಸಂಬಂಧಪಟ್ಟಂತ ಲೀಡರ್
ಹ್ಮ್
ಅವತ್ತೇನು ಮಿನಿಸ್ಟ್ರಿಗಳಿದ್ರಲ್ಲ, ಅವ್ರ ದೋಸ್ತರಿಗೆ ಕೊಟ್ಬಿಟ್ರು.
ಹ್ಮ್ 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 ಹ್ಮ್
ಅವತ್ತು ಪುನೀತ್ ರಾಜ್ಕುಮಾರ್ ಸತ್ತಿದ್ದ, ಅವ್ರ ಮನೆಗೆ ಹೋದವ್ರಿಗೆ ಕೊಟ್ಬಿಡ್ರಿ ಅತ್ಲಾಗ ಅವಾಗ ನಾವು ಸುಮ್ಮನೆ
ಹ್ಮ್ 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 ಅಂದ್ರೆ ನಿಮ್ಗೆ ಆ, ಸ- ಸರ್ಕಾರದಿಂದ ಎಲ್ಲಾ ರೀತಿಯ ಸೌಕರ್ಯ ಸೌಕರ್ಯಗಳು, ಸವಲತ್ತುಗಳು, ಅಂದ್ರೆ ರಂಗಭೂಮಿಯ ಚಟುವಟಿಕೆಗಳನ್ನು ಮುಂದುವರಿಸಲಿಕ್ಕೆ ಬೇಕಾದಂತ ಸೌಕರ್ಯಗಳು ದೊರಕಿದ್ಯಾ ಅಥವಾ ನೀವೇನನ್ನಾದ್ರೂ ಬಯಸ್ತಿದ್ದೀರಾ, ಈ ರೀತಿ ಸಹಕಾರ ಇದ್ರೆ ರಂಗಭೂಮಿ ಬೆಳೀತದೆ, ನಮ್ಮ ನೆಲದ ಸಂಸ್ಕೃತಿ ಇನ್ನೂ ಹೆಚ್ಚಾಗ್ಬೇಕಂದ್ರೆ ಸರ್ಕಾರದ ಈ ಒಂದು ರೀ- ಈ ರೀತಿಯ ಸಹಕಾರ ಬೇಕು ಅಂತ ನಿಮ್ಮ ಆ, ನೀವೇನಂತ ಹೇಳಲಿಕ್ಕೆ ಇಷ್ಟಪಡ್ತೀರಿ ಇದ್ರ ಕುರಿತಾಗಿ?
ಹಾಂ. ಸರ್ಕಾರದಿಂದ ನಮಗೆ ಸಹಕಾರ ಸಿಕ್ಕೈತ್ರಿ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಬೇಡಿ ಹಿರೇಗೌಡರು ನನ್ನ ಗುರುತಿಸಿ ನನ್ನ ಕರ್ಕೊಂಡೋಗಿ ಈ ಸಂಘ ಸ್ಥಾಪನೆ ಮಾಡಿಸಿ, ಆ ಸಂಘದ ವತಿಯಿಂದ ನನಗದ್ರಾಗ ಮುಂದೆ ಬೆಳ್ಯಾಕ ಹಚ್ಚಿ, ನಿನ್ನ ಹಿಂದಿದ್ದ ಎಲ್ಲ ಕಲಾವಿದರಿಗೂ ನೀವು ವ್ಯವಸ್ಥೆ ಮಾಡಿಕೊಟ್ಟ, ನೀನು ಏನು ಬೇಕು ಅದನ್ನು ಕೇಳಂತೇಳಿ ವರಸಿದ್ಧಿ ವಿನಾಯಕ ಸಂಘಕ್ಕೆ ಇಂತಿಷ್ಟು ಕಾರ್ಯಕ್ರಮ ಕೊಡೋದು, ಆ ಕಾರ್ಯಕ್ರಮದ ಮುಖಾಂತರ ಇದು ಮಾಡೋದು ಅಂದ್ರೆ ನನಗೀಗ ಪ್ರತಿ ತಿಂಗಳ ಎರಡು ಸಾವಿರ ರೂಪಾಯಿ ಕೊಡ್ತಾರೆ. ವರ್ಷಕ್ಕೆ ಒಂದು ಮೂರು ಕಾರ್ಯಕ್ರಮ ಕೊಡ್ತಾರೆ. ಒಂದು ಕಾರ್ಯಕ್ರಮಕ್ಕೆ ಮೂವತ್ತು ಸಾವಿರ ರೂಪಾಯಿ ಹಾಕಿ ಕೊಡ್ತಾರೆ.
ಹ್ಮ್ ಹ್ಮ್.
ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಕೊಡ್ತಾರೆ. ಅನಂತರ ನಾವು ಏನಾದ್ರು ದವಾಖಾನಿಗೆ ಏನಾದ್ರು ಸೀಕ್ ಆಗೈತಿ ಅಂತಂದ್ರೆ, ನಾವು ನಿವೃತ್ತ ಕಲಾವಿದರು ಮಾಶಾಸನ ತಗೊಳಕತ್ತಿಲ್ಲ, ದವಾಖಾನಿಗೆ ಏನಾರು ಆಗೈತಿ ಅಂದ್ರೆ ಅವ್ರು ಇದರಿಂದ ತೋರಿಸ್ತಾರೆ ತೋರಿಸ್ತಾರೆ. ಆದ್ರೆ ನಾವು ಹೋಗೋದಿಲ್ಲ. ಹ್ಮ್
ಇತ್ತೀಚಿನ ರಂಗಭೂಮಿಯನ್ನ ನೋಡ್ತಾ ಇದ್ರೆ ನೀವು ಆ, ಆ ದಿನಗಳಿಂದ ಇಲ್ಲಿಯವರೆಗೂ ರಂಗಭೂಮಿಯನ್ನ ನೋಡ್ಕೊಂಡು ಬಂದವರು, ಇತ್ತೀಚಿನ ರಂಗಭೂಮಿಯನ್ನ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ?
ಅವತ್ತಿಗೆ ಇವತ್ತಿಗೆ ಬಹಳ ಫರಕ್ ಅದ. ಅವತ್ತಿಗೆ ಇವತ್ತಿಗೆ ಬಹಳ ಭಾಳ ಜಿಗಜಾಂತರ. ಒಬ್ಬ ಗುರುಗಳು ತರಬೇತಿ ಕೊಡ್ತಿದ್ರು, ಹಾರ್ಮೋನಿಯಂ ತಗೊಂಡು ತಿಂಗಳ ಗಂಟ್ಲೆ ಎತ್ತು, ನೀ ಹಿಂಗೆ ಬಾ, ನೀ ಹಿಂಗೆ ಬಾ, ನೀ ಹಿಂಗೆ ಬಾ, ಇಲ್ಲಿ ನಿಂದ್ರು, ಇಲ್ಲಿ ಹಾಡು, ಇದಕ್ಕೆ ಮಾಡು, ಶ್ರುತಿ ರಾಗ ಲಯ ತಾಳ ಇವುಗಳನ್ನ ಅದಕ್ಕೆ ಮುಟ್ಟುವಂಗ ಪಾತ್ರ ಮಾಡಿಸ್ತಿದ್ರು ಅವತ್ತು ಗುರುಗಳು. ಇವತ್ತು ಹಂಗೆ, ಇವತ್ತ ಮೊಬೈಲ್ ಹಾಕೋತಾರ, ಅವಾಗ ಟ್ರ್ಯಾಕ್ ಹಾಕೊಂಡು ತಮಗೆ ಹೆಂಗೆ ತಿಳ್ತೈತಿ ಹಂಗ.
ಇವತ್ತಿನ ಹೆಣ್ಮಕ್ಳು ಅಷ್ಟು ಸ ಅನುಭವದಿಂದ ಪಾತ್ರ ಮಾಡಂತ ಇವತ್ತಿನ ಹೆಣ್ಮಕ್ಳ ಅಲ್ಲ, ಅವತ್ತಿನ ಹೆಣ್ಮಕ್ಳ ಬೇರೆ. ಇವತ್ತು ಅವತ್ತು ಕಲಿತು ಅನುಭವದಿಂದ ಪಾತ್ರ ಮಾಡ್ತಿದ್ರು. ನಮ್ಮ ಜೊತೆ ಇದ್ರು ಶೋಭಾರಾಣಿ ಕಲ್ಕತ್ತ, ನಂದರಾಣಿ ಕಲ್ಕತ್ತ, ಕಾಶಿಬಾಯಿ, ಪ್ರೇಮ, ಗುಳೇದ ಗುಡ್ಡ ಅಂತ ಇವ್ರು ಬಹಳಷ್ಟು ಜನ ಹೆಣ್ಮಕ್ಳು. ಅವರು ಪಕ್ಕದಾಗ ಒಬ್ಬ ನಿಂತ್ಕೊಂಡು ಕಲಾವಿದ ಏನಾರು ತಪ್ಪೇನಂದ್ರೆ ಅದನ್ನ ಕಿವಿಯಾಗ ಬಂದು ಹೇಳ್ಕೊಡ್ತಿದ್ರು, ಈ ಮಾತು ತಪ್ಪಿದಿ ಅಂತ. ಇವತ್ತಿನ ಮಕ್ಕಳು ಮಾತು ಕಲಿಯೋದಿಲ್ಲ, ಬಂದು ಹಂಗೆ ಸುಮ್ಮನೆ ಡ್ಯಾನ್ಸ್ ಮಾಡೋದು, ಬೆಳಕರಿಸಿ ಹೋಗ್ಬಿಡು.
ಹ್ಮ್ ಹ್ಮ್
ಅವತ್ತಿಗೆ ಇವತ್ತಿಗೆ ಬಹಳ ವ್ಯತ್ಯಾಸ.
ಹ್ಮ್ ಹ್ಮ್
ಪೌರಾಣಿಕ ನಾಟಕಗಳಂತೂ ಇವತ್ತಿಲ್ಲ ಇಲ್ಲ, ಐತಿಹಾಸಿಕಂತೂ ಇವತ್ತಿಲ್ಲ ಇಲ್ಲ. ಹುಡುಕಬಾರ ಎಲ್ಲ ಸಾಮಾಜಿಕ ನಾಟಕ.
ಹ್ಮ್
ಅವತ್ತಿನ ಕವಿಗಳು ಹಂಗ, ಇವತ್ತಿನ ಅವತ್ತಿನಂಗಲ್ಲ.
ಹ್ಮ್ ಹ್ಮ್ ಹ್ಮ್
ಅವತ್ತಿನ ಕವಿಗಳ ಬೇರೆ, ಇವತ್ತಿನ ಕವಿಗಳ ಬೇರೆ.
ಹ್ಮ್ ಹ್ಮ್ ಈಗ ನೀವು ನಾನು ಕೇಳೋದು ಮರ್ತ್ಬಿಟ್ಟೆ, ಅಂದ್ರೆ ನಾಟಕ ಅಭ್ಯಾಸ ಮಾಡ್ತಿದ್ರಿ, ತಾಲೀಮು ಮಾಡ್ತಿದ್ರಿ. ತಾಲೀಮು ಮಾಡ್ತಕ್ಕಂಥ ಸ್ಥಳ ಯಾವ್ದಿತ್ತು, ಎಲ್ಲಿ, ಹೇಗೆ? ಈಗ ಉದಾಹರಣೆಗೆ ನೀವೆಲ್ಲ ಹೋಗಿ ಒಂದು ಪ್ರದರ್ಶನ ಕೊಡಬೇಕಾಗಿರುತ್ತೆ, ಊರಿನಲ್ಲಿ ಯಾವ ಜಾಗ ಆಯ್ಕೆ ಮಾಡ್ಕೊಂತಿದ್ರಿ? ಎಲ್ಲರೂ ಬಂದು ಸೇರೋದು, ಅಲ್ಲಿ ಪ್ರದರ್ಶನ ಮಾಡೋದು, ತಾಲೀಮನ್ನ ನಡೆಸೋದಕ್ಕೆ ಯಾವ ಜಾಗ ಆಯ್ಕೆ ಮಾಡ್ಕೊಂತಿದ್ರಿ, ಹೇಗೆ ಅದರ ತಾಲೀಮಿನ ಒಂದು ಪ್ರಸಂಗ ನೆನ್ಪು ಮಾಡ್ಕೊಳ್ಳೋದಾದ್ರೆ?
ಎಲ್ಲಾ ಹುಡುಗರು ನಾಟಕ ಕಲ್ತ ಹುಡುಗರು ಒಂದು ತಾಲೀಮಿಗಾಗಿ ಒಂದು ಮನೆ ವ್ಯವಸ್ಥೆ ಮಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲ ವಾದ್ಯ ಪರಿಕರಗಳನ್ನು ತಗೊಂಡೋಗಿ ಅವ್ರಿಗೆ ತರಬೇತಿ ಕೊಡ್ತಿದ್ರು.
ಹ್ಮ್ ಹ್ಮ್
ಅಲ್ಲಿ ಅವರು ಅವರು ಎಲ್ಲಿ ಕರ್ಕೊಂಡು ಹೋಗ್ತಾರ ಅಲ್ಲಿ ಹೋಗೋದು,
ಹ್ಮ್
ಅಲ್ಲಿ ಹೋಗಿ ಅವ್ರಿಗೆ ತರಬೇತಿ ಕೊಟ್ಟು ಅವ್ರನ್ನೊಬ್ಬರನ್ನ ಕಲಾವಿದರಂತ ಮಾಡ್ತಿದ್ವಿ.
ಹ್ಮ್ ಹೀಗೆ ಎಷ್ಟು ದಿನ ತಾಲೀಮು ನಡೆಸ್ತಿದ್ರಿ? ಒಂದು ನಾಟಕ ಪ್ರದರ್ಶನ ಇಷ್ಟು ನಾ ಇದೆ ಅಂತಂದ್ರೆ ಎಷ್ಟು ದಿನಗಳ ತಾಲೀಮು ಅಗತ್ಯ ಅಂತ ನಿಮ್ಮ ಪ್ರಕಾರ ಮಾಡ್ತಿದ್ರಿ ನೀವು?
ಯಾರು ಸ್ವಲ್ಪ ಕಲ್ತು ಕಲೆ ಬಗ್ಗೆ ಅನುಭವ ಇದ್ದವ್ರಿದ್ರ ಎಂಟು ದಿನ ಹದಿನೈದು ದಿನದೊಳಗೆ ಕಲ್ಕೊಂಡ್ಬಿಡ್ತಿದ್ರು.
ಹ್ಮ್ ಹ್ಮ್
ಕೆಲವು ಕಡೆಗೆ ಈ ದನ ಮೇಸಾಕಲು ಯೋಗ್ಯ ಇಲ್ದಂಥವ್ರು ಪಿ ಎಸ್ ಐ ಪಾತ್ರ ಮಾಡಿಬಿಡ್ರಿ ಅವಾಗ.
ಹ್ಮ್ ಹಾ
ಪಿ ಎಸ್ ಐ ಪಾತ್ರ ಮಾಡೋರು ದನ ಕಾಯೋರು, ಕುರಿ ಮೇಸೋದು, ಅವು ಇವು ಅಷ್ಟೇ.
ಹ್ಮ್ ಹ್ಮ್
ಅವ್ರು ಹಿಂಗ್ ಬಂದು ಹಿಂಗೆ ಹೋಗೋಣ ತಗರ್ಲಿ ಮಾಡಿಬಿಡ ಅಂದ್ಬಿಡೋದು.
ಹಾ ಹಾ
ಅವನು ಪಿ ಎಸ್ ಐ ಮಾಡೋ ಸಾಮರ್ಥ್ಯ ಇರೋದು ಆ ನಾಟಕ ಕೊಡೋ ತರಬೇತಿಗಾರಗೆ ಇದೆ, ಆ ಮಾಸ್ತರ್ಗೆ ಇರೋದು.
ಹಾ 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 ಹಾ
ಅವರಿಗೆ ಅವ್ರಿಗೊಟ್ಟು ಟೈಮ್ ತಗೊಂತಿದ್ರು.
ಹ್ಮ್ ಹ್ಮ್ ಈ ನಾಟಕ ಬರಿಬೇಕಾದ್ರೆ ಈ ಹಾಸ್ಯ ಸನ್ನಿವೇಶಗಳು ಬರುತ್ತೆ, ಸಂಗೀತ ಬರುತ್ತೆ, ಆ ಸಂಗೀತಕ್ಕೆ ಸಾಹಿತ್ಯ ಬರಿಬೇಕು, ಅದಕ್ಕೆ ನಿಮ್ಮ ಹಾರ್ಮೋನಿಯಂ ಜೋಡಣೆ, ಅಲ್ಲಿ ನಾಟ್ಯ, ಇವೆಲ್ಲ. ಆ ಹಿಂಗೆ ನೀವು ಒಂದು ಪ್ರತಿಯೊಂದು ನಾಟಕಕ್ಕೂ ಸಾಹಿತ್ಯ, ಆ ಸಂಗೀತ ಎಲ್ಲ. ಒಂದು ನಾಟಕ ಅಂದ್ರೆ ಒಂದು ನಾಲ್ಕೈದು ಸಾಹಿತ್ಯದ ಸಾಲುಗಳು ಬೇಕಾಗ್ತದೆ.
ಬೇಕಾಗ್ತದೆ.
ಹೆಂಗೆ ನೀವೇ ಬರೀತಿದ್ರ?
ಬರ್ತಿದ್ವಿ ಬರ್ತಿದ್ವಿ.
ಹಾ ಹಾ
ಕೆಲವಟ್ಟು ಕವಿಗಳ ಬರ್ದಿರ್ತಿದ್ರು ಅದನ್ನ.
ಹ್ಮ್ ಹ್ಮ್ ಹ್ಮ್
ಕವಿಗಳ ಬರೆದು ಅದನ್ನ ಅದ್ರಾಗ ರಾಗ ತಾಳ ಹಾಕಿದ್ರು ಅಂತಂದ್ರ ಅವನ್ನ ಪ್ರಾಕ್ಟೀಸ್ ಮಾಡಿ ಹಾಡಿಸ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಹಂಗ ಯಾವ ತರ ಸುಮ್ಮನೆ ಚಟಕ್ ಬರ್ದವ್ರು ಇದ್ರು ಅಂದ್ರ ಅವನಿಲ್ಲ ಆ ಸನ್ನಿವೇಶಕ್ಕೆ ತಕ್ಕಂತ ಸಾಹಿತ್ಯಗಳನ್ನು ಮಾಡಿ
ಹ್ಮ್ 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 ಹ್ಮ್.
ಅದಕ್ಕೆ ಬರೆದು ಅವ್ರಿಗೆ ಕುಂಡಿಸ್ತಿದ್ವಿ.
ಹ್ಮ್. ಈಗ ಒಂದು ಸಂಗೀತದ ಸಾಲು, ಯಾವುದೋ ಒಂದು ನಾಟಕದ ಪೌರಾಣಿಕ ನಾಟಕವನ್ನು ತಗೊಳ್ಳೋದಾದ್ರೆ ಒಂದು ಸಂಗೀತದ ಸಾಲನ್ನ ನೀವು ಹೇಳ್ಬೋದಾ, ಅಥವಾ ಸಾಹಿತ್ಯದ ಯಾವುದೋ ಒಂದು ಸಾಲನ್ನು ತಗೊಂಡು ಹೇಳ್ಬೋದಾ ನೀವು ಒಂದು ರಾಗಬದ್ಧವಾಗಿ? ಹಾಗೆ ನೀವು ಪ್ರಯತ್ನ ಪ್ರಯತ್ನಿಸಿ ನೋಡೋಣ ಯಾವ ರೀತಿ ಇರುತ್ತೆ ಅಂತ.
ಈಗ ಉದಾಹರಣೆ ರೇಣುಕಾ ಎಲ್ಲ ಬಂತು.
ಹ್ಮ್ ಒಂದು ಸನ್ನಿವೇಶನ ಹೇಳ್ಬಿಟ್ಟು ಆ ಸಂಗೀತ ಹೇಳಿದ್ರೆ ಬಹಳ.
ಈಗ ರೇಣುಕಾ ಆ ಒಂದು ಫಸ್ಟಿಗೆ ರೇಣುಕಾ ಬರೋದಕ್ಕಿಂತ ಮೊದಲು ಹ್ಮ್ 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 ಶ್ರೀ ರೇಣುಕಾ ದೇವಿ ನೀಡಮಗೆ ವರ ತಾಯಿ, ನವನಾಟ್ಯ ರಂಗದಲ್ಲಿ ನಲಿವ ನಟ ನಟಿಯರಿಗೆ ಕರುಣಿಸಿ ಕಾಪಾಡೆ, ಜಯ ಜಯತು ಜಗಜ್ಜನನಿ ಶ್ರೀ ರೇಣುಕಾ ದೇವಿ.
ಹ್ಮ್ ಆ, ನೀವು ಹಾನಗಲ್ನ ಅನೇಕ ಕಲಾ ಸಂಘಗಳ ಕಾರ್ಯದರ್ಶಿಯಾಗಿ, ತಾಲೂಕಿನ ವಿವಿಧ ಕಲಾವಿದರ ಸಂಘದ ಕಾರ್ಯದರ್ಶಿಗಳಾಗಿ ಸೇವೆ ಸಲ್ಲಿಸಿದ್ದೀರಾ.
ಹಾ ಮಾಡಿ ಮಾಡಿ.
ಅದರ ಅನುಭವವನ್ನು ಹೇಳ್ಕೊಳ್ಬೋದಾ?
ಅವಾಗ ಸರ್ಕಾರದಿಂದ ಯಾವುದು ಸಹಕಾರ ಕಲಾವಿದರಿಗೆ ಸಿಗಲಿಲ್ಲ ಅಂತ ಗೊತ್ತಾಯ್ತು. ಇದನ್ನ ಹೆಂಗ ಸರ್ಕಾರದ ತಗೋಬೇಕು ಅಂತ ಗೊತ್ತಿದ್ದಿಲ್ಲ. ಅವಾಗ ನನ್ನ ಸ್ನೇಹಿತ ಒಬ್ಬರಿದ್ರು, ವಸಂತ ಕಡೂರು ಅಂತ, ಬಾಳೆಂಬಿಡ್ದವ್ರು, ಒಳ್ಳೆ ಕಲಾವಿದರು. ನಾ ಎಲ್ಲ ನಾಟಕಕ್ಕೆ ಕಲ್ಸಕ್ ಕುಂತಿ ಅಂದ್ರೆ ನನ್ನ ಜೊತೆಗೆ ಬರ್ತಿದ್ರು. ಅವ್ರು ಪೋಸ್ಟ್ ಮಾಸ್ತರ್ ಇದ್ರು, ಬರ್ತಿದ್ರು. ನಾವಿಬ್ರು ಕೂಡ್ಕೊಂಡು ಒಂದು ಸಂಘ ಮಾಡಿಬಿಡೋಣ ಅಂದ. ಅವತ್ತು ಹಾನಗಲ್ ತಾಲೂಕಿನ್ಯಾಗ ಎಲ್ಲ ಊರಿಗಿನೂ ಅಡ್ಡಾಡಿ, ಅವಾಗ ಪೇಪರಿಗೆ ಕೊಟ್ಟರು ಬರ್ತಾರೆ ಅನ್ನೋದು ನಮ್ಗೆ ಅದು ಇಲ್ಲ, ಬಸ್ಗಳು ಹೇಳಿ ಬರಕ್ಕೆ ಅದು ಇಲ್ಲ. ಸೈಕಲ್ ತಗೊಂಡು ಎಲ್ಲ ಕಲಾವಿದರನ್ನು ಒಟ್ಟುಗೂಡಿಸಿ, ನೂರಾರು ಮಂದಿ ಕಲಾವಿದರನ್ನು ಕೂಡಿಸಿ ಒಂದು ಹಾನಗಲ್ ತಾಲೂಕು ವಿವಿಧ ಕಲಾವಿದರ ಸಂಘ ಅಂತ. ಅದ್ರಾಗ ಶೋಭನ ಹಾಡೋರು ಬಂತು, ಗೀಗಿ ಪದ ಹಾಡೋರು ಬಂತು, ಹಲಿಗೆ ಬಾರಿಸೋರು ಬಂತು, ಆ ನಂತರ ಆ ಕವಾಲಿ ಅಲೇವಿ ಹಾಡೋರನ್ನು ಬಂತು, ಎಲ್ಲರನ್ನು ಕೂಡಿಸಿ ಒಂದು ಸಂಘ ಮಾಡಿದ್ವಿ. ಸಂಘ ಮಾಡಿದ್ವಿ. ಪ್ರತಿ ತಿಂಗಳನ್ನು ಮೀಟಿಂಗ್ ಕರಿತಿದ್ವಿ. ಇವರು ಕೆಲವಷ್ಟು ಮಂದಿ ಅದ್ರಾಗನ ಇವ್ರು ಯಾಕೆ ಹಿಂಗ, ಇವ್ರು ಯಾಕೆ ಹಿಂಗ, ಅವ್ರು ಯಾಕೆ ಹಿಂಗ, ಅವರು ದೊಡ್ಡವರು, ಈ ನಮ್ಗಿಂತ ಏನು ದೊಡ್ಡವರು ಇದ್ರಲ್ಲ ಯಜಮಾನರು, ಅವ್ರಿಗೆ ಕೊಟ್ಟಿದ್ದಲ್ಲ ಅದು, ಆ ಹುದ್ದೆನ ಅವ್ರದಲ್ಲ, ಸರಿ ಅಲ್ಲ ಅದು ಅಂತ ಇದನ್ನ ಎಷ್ಟೋ ಮಂದಿ ಆಡಿಬಿಟ್ರು. ಅನ್ನತ್ತಿಗೆ ನೀವು ಕೆಟ್ಟವರು ಅಂತ ಸರ್ಕಲ್ ಇಲ್ಲ, ನಾವು ರಾಜೀನಾಮೆ ಕೊಟ್ಬಿಟ್ವಿ. ಅವಾಗ ರಾಜೀನಾಮೆ ಕೊಟ್ಟು ನಾವು ವರಸಿದ್ಧಿ ವಿನಾಯಕ ಸಂಸ್ಥೆ ಸ್ಥಾಪನೆ ಮಾಡಿ.
ಹ್ಮ್ ಹ್ಮ್ ಹ್ಮ್.
ಸ್ಥಾಪನೆ ಮಾಡಿ ಆ ಸಂಘ ನಡೆಸ್ಕೊಂಡು ಹೊಂಟ್ವಿ. ಎಪ್ಪತ್ತೊಂಬತ್ತು ಜನ ಆಲ್ರೆಡಿ ಈಗ ನಮ್ಮ ಸಂಸ್ಥೆದಾಗ ಒಂದಂತೇಳಿ ಅವರಿಲ್ಲ, ನಾಲ್ಕು ಜಿಲ್ಲಾದವ್ರು ಅದಾರೆ ಈ ಸಂಸ್ಥೆ ಒಳಗೆ. ಕಾರವಾರ ಜಿಲ್ಲಾ, ಗದಗ ಜಿಲ್ಲಾ, ಹಾವೇರಿ ಜಿಲ್ಲಾ, ಶಿವಮೊಗ್ಗ ಜಿಲ್ಲಾ, ಇಷ್ಟು ಜಿಲ್ಲಾದವ್ರು ಆ ಸಂಘದಾಗ.
ಹ್ಮ್ ಹ್ಮ್. ಹ್ಮ್.
ಆ ಒಟ್ಟೂರು ನಡೆದಕ್ಕೆ ನಾವು ಒಬ್ಬ ಯಜಮಾನ.
ಹ್ಮ್. ಈ ತಂಡ ಈಗ ಕಟ್ಕೊಂಡು ಈಗಲೂ ಕೂಡ ನಾಟಕಗಳೆಲ್ಲ ನಡೀತಾ ಇದೆ.
ಹೋಗ್ತೇವೆ.
ಹ್ಮ್ ಹ್ಮ್ ಹ್ಮ್.
ನಾಳೆ ಐತಿ, ಇವತ್ತು ಬಂದು ಕಾರ್ಯಕ್ರಮ ಕೊಟ್ಟು ಬಿಡ್ಬೇಕು ನಮಗೆ, ಕೊಟ್ಟು ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಹಾಗೆ ಆ, ನಮ್ಮ ನಮ್ಮ ಯುವ ಜನತೆಗೆ ನಿಮ್ಮ ಅನುಭವ, ಒಟ್ಟಾರೆ ನಿಮ್ಮ ಜೀವನ ಅನುಭವದಿಂದ ಏನಾದರೂ ಒಂದು ಆ, ಅವರಿಗೆ ಆ, ಸಂದೇಶ ಕೊಡ್ಬೋದಾದ್ರೆ ಏನ್ ಸಂದೇಶ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಕಲಾವಿದರು ಕಲಾವಿದರಾದ ಆದ್ರನ ಚಲೋ ಅಂತ ನನ್ನ ಅಭಿಪ್ರಾಯ. ಯಾವುದೇ ದಂಧೆ ಮಾಡ್ಲಿ, ಅದ್ರಾಗ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ಬಿಟ್ನಪ್ಪ ಅಂತಂದ್ರೆ ಆ, ಅವ ಅದು ದುರುದ್ದೇಶ ಇಲ್ದಂಗೆ ಯಾವುದೇ ಕಾರ್ಯ ಮಾಡಲಿ, ಅದೇ ಕಾರ್ಯ ಮಾಡ್ಬೇಕು. ರಂಗಭೂಮಿ ಕಲೆಯಲ್ಲಿ ಯಾರು ಅನ್ನ ಉಣ್ತಾರ, ರಂಗಭೂಮಿ ಕಲಾವಿದರು ನಾವು ಅಂತ ಹೇಳಿಕೆಯಿಂದ ಯಾರು ಇದು ಮಾಡ್ತಾರ, ಆ ಆ ಭೂಮಿ ತ ಭೂದೇವಿ ಏನದ ರಂಗದೇವಿ, ಆಕೆ ಸೇವಾ ಅಚ್ಚುಕಟ್ಟಾಗಿ ಮಾಡ್ಬೇಕು. ನಾನು ಸಂಗೀತಗಾರ ಅಂತ ಏನು ಹೇಳ್ತಾರಲ್ಲ, ಅವ ಶಾರದಾಂಬೆ ಮಗ ಆಗಿನ ಅದರ ಅನ್ನ ಉಂಟು ಚಲೋ ಆಕತಿ ನನ್ನ ಅನಿಸಿಕೆ. ನಾನು ಶಾರದಾಂಬೆ ಮಗ ಅಂತೇಳಿ ಹೆಂಡ ಹೊಡ್ಕೊಂಡು ನಾ ಶಾರದಾಂಬೆ ಮಗ ಅಂತಂದ್ರ ಅದಕ್ಕೆ ನಮ್ಮೆಲ್ಲ ಒಪ್ಪಂಗಿಲ್ಲ. ಅದು ಬೆಳೀಲಿ, ಈ ಕಲೆ ಬೆಳೀಲಿ, ಈ ಏನು ತಿಳಿಲಾರ್ದಂಥವ್ರಿಗೆ ಬಹಳಷ್ಟು ಬೆಳೆಸಲಿ, ಹತ್ತಾರು ಜನ ಕಲಾವಿದರು ಇನ್ನೂ ಈ ರಂಗ ಭೂಮಿಯಿಂದ ಮೇಲೆ ಬರಲಿ ಅನ್ನೋದ ನನ್ನೊಂದು ಆಸೆ.
ಆ, ಇಷ್ಟೊತ್ತು ನಿಮ್ಮ ಅಮೂಲ್ಯವಾದವನ್ನ ಸಮಯ ಅಮೂಲ್ಯವಾದ ಸಮಯವನ್ನ ನಮ್ಮೊಂದಿಗೆ ಆ, ಆ, ಹಂಚಿಕೊಂಡಿದ್ದೀರಾ. ಸಾಧನ ಹಾದಿಯನ್ನ ಸಾಧನೆಯ ಹಾದಿಯನ್ನ ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು.
ಎಲ್ಲ ನಮ್ಮನ್ನು ಕರೆದು ಇಲ್ಲಿ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ನಾವು ಈ ಕಲಾವಿದನ ಅನಂತ ಅನಂತ ನನ್ನ ನಮಸ್ಕಾರಗಳನ್ನು ತಿಳಿಸ್ತೇನೆ.
ನಮಸ್ಕಾರ.